ಗೈಸ್, ಗಿಣ್ಣು ಮಾಡೋಕ್ಕೆ ಮೇನ್ ಬೇಕಾಗಿರೋದು ಗೀ ಬಾಲು. ಸೊ ಗೀ ಬಾಲ್ ಅಂದರೆ ಏನಂತ ಯೋಚನೆ ಮಾಡ್ತಾ ಇದ್ದೀರಾ? ಹಸು ಕರು ಹಾಕಿದ್ದಾದಮೇಲೆ ಕಸ ಬೀಳೋಕ್ಕಿಂತ ಮುಂಚೆ ನಾವೇನು ಹಾಲನ್ನ ಕರ್ಕೊತೀವಿ, ಅದನ್ನೇ ಗೀ ಬಾಲ್ ಅಂತ ಕರೀತಾರೆ. Hey guys, welcome back to Kanmani YouTube channel. ಇವತ್ತಿನ ವ್ಲಾಗ್ನಲ್ಲಿ ಹಸು ಹಾಲಿನ ಗಿಣ್ಣುನ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತೀನಿ. ನೀವು ಫಸ್ಟ್ ಮಾಡಬೇಕಾಗಿರೋದು, ನೀವು ಬೆಲ್ಲನ ಜಜ್ಕೋಬೇಕು. 1 ಲೀಟರ್ ಮಿಲ್ಕಿಗೆ 1/4 ಕೆಜಿಯಷ್ಟು ಬೆಲ್ಲನ ಹಾಕ್ಕೋಬೇಕು. ಆಮೇಲೆ ಅದನ್ನು ಗಟ್ಟಿ ಹಾಲು, ಪೂರ ಗಟ್ಟಿ ಹಾಲಿರುತ್ತೆ, ಅಂದರೆ ಅದಕ್ಕೆ ಸ್ವಲ್ಪನೂ ನೀರು ಆ್ಯಡ್ ಮಾಡಿರಲ್ಲ. ಸೊ ಅಂಥ ಹಾಲಿಗೆ ಆ ಬೆಲ್ಲ ಎಷ್ಟು ಬೇಕೋ ಅಷ್ಟು, ಫಾರ್ ಎಕ್ಸಾಂಪಲ್ 1 ಲೀಟ್ರಿಗೆ ಎಷ್ಟು ಬೆಲ್ಲ ಅನ್ನಲ್ಲ, ಸೊ ಅಷ್ಟು ಬೆಲ್ಲನ ಹಾಕಿ ನೀಟಾಗಿ ಅದನ್ನು ಕರಗಿಸ್ಬೇಕು. ಫ್ಲೇವರ್ಗೋಸ್ಕರ ಸ್ವಲ್ಪ ಏಲಕ್ಕಿ ಮತ್ತು ಹಸೆ ಶುಂಠಿನ ಪೌಡರ್ ಮಾಡ್ಕೊಂಬಿಟ್ಟು ಆ ಹಾಲೊಳಗಡೆ ಬೆರೆಸ್ಕೊಳ್ಳಿ. ಬೆರೆಸಿ ನೀಟಾಗಿ ಅದನ್ನು ಸಹ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದು ಬಂದ್ಬಿಟ್ಟು ಗೀ ಬಾಲು. ಸೊ ಇದನ್ನು ಸ್ವಲ್ಪ ಆ್ಯಡ್ ಮಾಡಬೇಕಷ್ಟೇ. ಇದನ್ನು ಆ್ಯಡ್ ಮಾಡಿ, ಸ್ವಲ್ಪ ಆ್ಯಡ್ ಮಾಡಿ ಅದನ್ನು ಮಿಕ್ಸ್ ಮಾಡಬೇಕು. ಆಮೇಲೆ ಮತ್ತೆ ಅದನ್ನು ಫಿಲ್ಟರ್ ಮಾಡ್ಕೊಳ್ಳಿ. ಫುಲ್ ಆ್ಯಡ್ ಮಾಡಿದ್ದಾದಮೇಲೆ ಅದನ್ನು ಫಿಲ್ಟರ್ ಮಾಡಿ. ಆಮೇಲೆ ಒಂದು Cookerನ ಸ್ಟವ್ ಮೇಲೆ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಅದ್ರ ಮೇಲ್ಗಡೆ ಒಂದು ಸ್ಟ್ಯಾಂಡನ್ನ ಇಡಿ. ಆ ಸ್ಟ್ಯಾಂಡ್ ಏನು ಇಟ್ಟಿರ್ತೀರ ಅದು ಮುಳುಗಬೇಕು, ಈ ಥರ ಒಂದು ಸ್ಟ್ಯಾಂಡು. ಆಮೇಲೆ ಅದ್ರ ಒಳಗಡೆ ನೀವೇನದು ಫಿಲ್ಟರ್ ಮಾಡಿರೋ ಒಂದು ಮಿಶ್ರಣನ ಇದರೊಳಗಡೆ ಇಟ್ಟು ಅದಕ್ಕೊಂದು ಪ್ಲೇಟ್ ಮುಚ್ಚಿ. ಸೊ ಆಮೇಲೆ ನೀವು Cookerದು ಲೆಡ್ ಹಾಕಿಬಿಟ್ಟು ಅದಕ್ಕೆ ಈವನ್ ವಿಷಲ್ ಕೂಡ ಹಾಕಬೇಕು. ವಿಷಲೆಲ್ಲ ಹಾಕಿ ಒಂದು ವಿಷಲ್ನ ಕೂಗಿಸ್ಬೇಕು, ಒಂದು ವಿಷಲ್ನ ಕೂಗಿಸ್ಬೇಕು. ಪ್ರೆಷರೆಲ್ಲ ಹೋದ್ಮೇಲೆ ಓಪನ್ ಮಾಡಿ. ಸೊ ನಿಮಗೆ ಈ ಥರ ಆಗಿರುತ್ತೆ ಗಿಣ್ಣು. ಸೊ ನಾವು ತುಂಬ ಬಿಸಿ ಬಿಸಿ ಇದ್ದಾಗ ತಿನ್ನೋಕ್ಕೆ ಅದು ಅಷ್ಟು ರುಚಿನೂ ಇರೋಂಗಿಲ್ಲ. ಮತ್ತು ಈವನ್ ನಾವು ಅದು ಬಿಸಿ ಬಿಸಿ ತಿಂದರೆ ನಮ್ಮದು ಈವನ್ ನಮ್ಮ ಹಲ್ಲುಗಳು ಕೂಡ ಹಾಳಾಗ್ತವೆ. ಸೊ ಹಾಗಾಗಿ ಅದು ಪೂರ ಕೂಲ್ ಆದಮೇಲೆ ತಿಂದರೆ ಆರೋಗ್ಯಕ್ಕೆ ಒಳ್ಳೇದನ್ಸುತ್ತೆ. ಸೊ ನೋಡಿ, ಕೂಲ್ ಆದಮೇಲೆ ಈ ಥರ ಆಗುತ್ತೆ ಪೂರಾ ಈ ಥರ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಲಿಕ್ವಿಡ್ ಇರುತ್ತೆ, ಅದು ತುಂಬಾ ಟೇಸ್ಟ್ ಕೊಡುತ್ತೆ. ಸೊ ನೀವು ಮನೆಯಲ್ಲಿ ಈಸಿಯಾಗಿ Cookerಲ್ಲಿ ಮಾಡ್ಕೊಂಡು ಆರಾಮಾಗಿ ತಿನ್ಬೋದು.